ಶಿರಹಟ್ಟಿ ತಾಲೂಕು ಬನ್ನಿಕೊಪ್ಪರೇ, ಗದಗ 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 ಜಿಲ್ಲಾ ಶಿರಹಟ್ಟಿ ತಾಲೂಕು ಬನ್ನಿಕೊಪ್ಪ.
ಗದಗ ಜಿಲ್ಲೆ.
ಅಲ್ಲಿಂದ ಬಂದೀವಿ ನಾವು ಮಿಷನ್ ತೊಗೊಂಬರಕ ಶಿವಮೊಗ್ಗ. ಮಿಷನ್ ಮಾತ್ರ ಚಲೋ ಐತ್ರಿ. ಗಿಡದಾಗ ಯಾವ್ದು ಕಿರಿಕಿರಿ ಇಲ್ಲ, ಭಾರಿ ಒಳ್ಳೆ ಮಿಷನ್, ಯಾರಾದ್ರೂ ತೆಗಿಬೋದು. ನಾವು ಇದು ಮಿಷನ್ ತೊಗೊಂಡು ಹೋಗಿ ಬಂದೀವಿ. ನಾವೀಗ ಹತ್ತಿ ನೋಡಿದ್ವಿ, ಈಗ ಫಸ್ಟ್ ಹತ್ತಿದ್ದೆ machine ಓಕೆ, ಯಾರಾದ್ರೂ ತಗೋಬೋದು. ಎಳ್ನೀರು ಇಳ್ಸಕ್ಕ, ಬಲ್ಕಾಯಿ ಇಳ್ಸಕ್ಕ, ಮರ ಸ್ವಚ್ಛ ಮಾಡಕ್ಕ ಎಲ್ಲದಕ್ಕೂ ಒಳ್ಳೆ machine ಓಕೆ ಐತಿ.
Okay sir.
ಆಯ್ತು ಸರ್.
ಸೇಫ್ಟಿ ಹೆಂಗಿದೆ? ಸೇಫ್ಟಿ ಎಲ್ಲ?
ಆ ಸೇಫ್ಟಿ ಎಲ್ಲ ಒಳ ಬೆಲ್ಲ ಬರ್ತೈತೆ ಸರ್.
ಓಕೆ.
ಯಾವ್ದು ಏನಿಲ್ಲ, ಯಾವ್ದು ತೊಂದರೆ ಇಲ್ಲ ಸರ್. ಬೇಕಾದಂಗೆ ಹತ್ತಿ ನಿಲ್ತ ಇದು ಮಾಡ್ಬೋದು. ಒಳ್ಳೆ ಒಳ್ಳೆ machine ಸರ್, ಯಾವುದಕ್ಕೂ ಏನೂ ತೊಂದರೆ ಇಲ್ಲ.
Okay sir.
ಯಾರಾದ್ರೂ ತಗೋ, ಒಳ್ಳೆ machine. ನಾವೀಗ ಇದನ್ನ machine ತಕೊಂಡು ಹೋಗಕ್ಕೆ ಬಂದಿದ್ದೀವಿ. ನೋಡಿದ್ವಿ, ನಮಗೆ ಇದು ಮನಸ್ಸಿಗೆ ಬಂತ, ನಾವು ತಗೊಂಡು ಹೋಗ್ತೀವಿ ಈ machine. ನಾವು ಗದಗಲಿಂದ ಬಂದೀವಿ.